ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ 317ಡಿ ವತಿಯಿಂದ ರಸ್ತೆ ಸುರಕ್ಷತೆಯ ಜಾಗೃತಿಯನ್ನು ಮೂಡಿಸುವಂತಹ ನಾಮಫಲಕ ಹೋರ್ಡಿಂಗ್ ಅನ್ನು ಸಂಚಾರಿ ಪೂರ್ವ ಪೊಲೀಸ್ ಠಾಣಾ ಕದ್ರಿ ಮುಂಭಾಗದಲ್ಲಿ ಮಂಗಳೂರು ನಗರ ಸಂಚಾರಿ ಪೊಲೀಸ್ ಎಸಿಪಿ ನಜ್ಮಾ ಫಾರೂಕಿಯವರು ಉದ್ಘಾಟಿಸಿದರು. ಲಯನ್ಸ್ನ ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನು ಶ್ಲಾಘಿಸಿದ ಅವರು, ಲಯನ್ಸ್ ಸೇವಾ ಸಂಸ್ಥೆಯಿಂದ ಆಸಕ್ತಿ ಇರುವವರು ಸಾರಿಗೆ ನಿಯಂತ್ರಣಕ್ಕೆ ತರಬೇತಿ ಪಡೆದು ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸಲು ಮುಂದೆ ಬರಬೇಕು ಎಂದು ಹೇಳಿದರು.
ಇನ್ನು ಅವರಿಂದ ಬ್ಲ್ಯಾಕ್ ಸ್ಪಾಟ್ಸ್ ಆಗಿರುವಂತಹ ಕೆಲವೊಂದು ವಲ್ನರಬಲ್ ಆಕ್ಸಿಡೆಂಟ್ ಸ್ಪಾಟ್ಸ್ ಇವೆ, ಅಲ್ಲಿ ಸೂಚನಾ ಫಲಕಗಳನ್ನು ಅಳವಡಿಸ್ಕೊಳ್ಬೇಕಂತ ಬೇಡಿಸ್ತೇನೆ. ಅದಲ್ಲದೆ ಕೆಲವೊಂದು ಕಡೆ ಈ ನಮ್ಮ ರಸ್ತೆ ಸುರಕ್ಷತೆಯಲ್ಲಿ ನಮ್ಮ ಸಿಬ್ಬಂದಿಗಳು ಅವರೊಂದಿಗೆ ನಿಮ್ಮಲ್ಲಿ ಯಾರಾದರೂ ವಾಲಂಟಿಯರ್ಸ್ ಸಮಾಜ ಸೇವೆಗೆ ತಮ್ಮನ್ನು ತಾವು ಕೊಡುವಂಥದ್ರಲ್ಲಿ ವಾಲಂಟಿಯರ್ ಸರ್ವಿಸಲ್ಲಿ ಟ್ರಾಫಿಕ್ ವಾರ್ಡನ್ ಆಗಿ ನಮ್ಮೊಂದಿಗೆ ಕೈ ಜೋಡಿಸಿದರೆ ಅದು ನಮಗೆ ಇನ್ನಷ್ಟು ಖುಷಿ ಕೊಡುತ್ತೆ. Age above 40, above any age up to 60, ಜಾಸ್ತಿ ಇರಬಾರ್ದು. ಸೊ ನಿಮ್ಗೆ ಯಾಕೆಂದರೆ ಇದು ಗೊತ್ತಿರೋ ಹಾಗೆ ಹೆವಿ ಟ್ರಾಫಿಕ್ ಇರೋ ಕಾರಣ ಏಜ್ ಜಾಸ್ತಿ ಆಗಿದ್ದಲ್ಲಿ ಕಷ್ಟಕರವಾಗುತ್ತೆ. Weekly 2 to 4 hours, weekly 2 to 4 hours. First 2 weeks ನಾವು ಟ್ರೈನಿಂಗ್ ಕೊಡ್ತೇವೆ. ತದನಂತರ ನೀವು ನಮ್ಮ ಸಿಬ್ಬಂದಿಗಳೊಂದಿಗೆ ಅಥವಾ ಒಬ್ಬರೇ ಆದಲ್ಲಿ ಒಬ್ಬರು ಸಹ ಲೈಟ್ ಆಗಿರುವಂಥ ಸಿಗ್ನಲ್ಸನ್ನು ಮ್ಯಾನೇಜ್ ಮಾಡಿ ಅದರ ತದನಂತರ ಹೆವಿ ಸಿಗ್ನಲ್ಸನ್ನು ಮ್ಯಾನೇಜ್ ಮಾಡ್ಬೋದು. ಹೆವಿ ಸಿಗ್ನಲ್ಸಲ್ಲಿ ಒಬ್ಬರೇ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಸಿಬ್ಬಂದಿಗಳೇ ಒಂದು ಶಿಫ್ಟಲ್ಲಿ 2-3 ಜನ ಬೇಕಾಗುತ್ತೆ. ಸೊ ಅವ್ರ ಜೊತೆ ನೀವು ಸಹಕರಿಸ್ಬೋದು.
ಮುಖ್ಯ ಅತಿಥಿಗಳಾಗಿ ಲಯನ್ಸ್ ರಾಜ್ಯಪಾಲರಾದ ಕುಡುಪಿ ಅರವಿಂದ ಶೆಣೈಯವರು ಉಪಸ್ಥಿತರಿದ್ದರು. ಲಯನ್ಸ್ ಶಾಶ್ವತ ಯೋಜನೆಗಳ ಜಿಲ್ಲಾ ಕೋಆರ್ಡಿನೇಟರ್ ಲಯನ್ಸ್ ಜಿ ಪೂಜಾ ಪೈ ಅಧ್ಯಕ್ಷತೆ ವಹಿಸಿದ್ದರು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವಿಜಯರಾಜ್, ಜಿಲ್ಲಾ ಸಂಪುಟದ ಕಾರ್ಯದರ್ಶಿ ಚಂದ್ರಹಾಸ್ ರೈ, ಕೋಶಾಧಿಕಾರಿ ಬಾಲಕೃಷ್ಣ ಹೆಗಡೆ, ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಸುದರ್ಶನ್ ಪಡಿಯಾರ್, ಡಿಜಿ ಪ್ರೋಗ್ರಾಂ ಹರೀಶ್ ಆಳ್ವಾ, ಜಿಲ್ಲಾ ಇಮೇಜ್ ಬಿಲ್ಡಿಂಗ್ ಮುಖ್ಯ ಸಂಚಾಲಕ ಜಿ ಪ್ರಶಾಂತ್ ಪೈ, ಪ್ರಾಂತೀಯ ಅಧ್ಯಕ್ಷರಾದ ವಿದ್ಯಾ ಕಾಮತ್, ಲಯನ್ಸ್ ಕ್ಲಬ್ ಕದ್ರಿ ಹಿಲ್ಸ್ ಅಧ್ಯಕ್ಷರಾದ ಸಂಜೀವ್ ಗೌಡ, ಅನಿಲ್ ಕುಮಾರ್, ವೆಂಕಟೇಶ್ ಹೆಬ್ಬಾರ್, ಮಂಜುಳಾ ಶೆಟ್ಟಿ, ವಿನೋದ್ ರಾವ್, ಸುಜಿತ್ ಕುಮಾರ್, ಜಗದೀಶ್ ಪೈ, ರತ್ನಾಕರ್, ಸುಬ್ರಹ್ಮಣ್ಯ ಮತ್ತಿತರ ಲಯನ್ಸ್ ಸದಸ್ಯರು ಉಪಸ್ಥಿತರಿದ್ದರು.